She has also very bright future. ಅವರು ಒಳ್ಳೆ ಆರ್ಟಿಸ್ಟು, ಚೆನ್ನಾಗಿ ಜೀವನನ ಕಟ್ಕೊಂಡಿದ್ದಾರೆ ಇಷ್ಟು ವರ್ಷ. ಆಕೆಯನ್ನು ಶೋಗಳು, ಟಿ ವಿ ಶೋಗಳನ್ನ ಮಾಡಿಕೊಂಡು ಇವತ್ತು ಅವರು ಒಂದು ಸ್ಥಾನಮಾನಕ್ಕೆ ಬಂದಿದ್ದಾರೆ. I don't want to damage anybody's ಇದನ್ನು ಏನೋ ಅವ್ರ ಪರ್ಸ್ನಲ್ ಲೈಫ್ನ ನಾನು ಯಾವತ್ತೂ ಹರ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ.
ಓಕೆ ಸರ್, ನಾರ್ಮಲ್ ಆಗಿ ಗಂಡ ಹೆಂಡತಿಯ ಸಂಬಂಧ ಹಳಸಿ ಹೋಗೋಕ್ಕೆ ಮುಂಚೆ ಎಲ್ಲ ಮೂರನೇ ವ್ಯಕ್ತಿ ಕಾರಣ ಆಗ್ತಾ ಇದ್ರು ಅಂತೇಳಿ, ಅದು ಇವತ್ತಿಗೂ ಕೆಲವೊಂದು ಸಂದರ್ಭಗಳಲ್ಲಿ ಆಗತ್ತೆ. ಅದನ್ನು ಬಿಟ್ಟು
ಹೌದು, ಅದೇ ಕಾರಣನೇ, ಮೂರನೇ ವ್ಯಕ್ತಿನೇ ಕಾರಣನೇ ಆಗ ಆಗೋದು. ಫ್ಯಾಮಿಲಿ ಒಂದು ಒಡೆದೋಗುತ್ತೆ ಅಂದರೆ ಮೂರನೇ ವ್ಯಕ್ತಿನೇ ಕಾರಣ ಆಗ್ತಾರೆ. ಸೊ ಆ ವ್ಯಕ್ತಿ ಯಾರು ಏನು ಅಂತ ನಮಗೂ ಯಾರಿಗೂ ಗೊತ್ತಿರೋದಿಲ್ಲ. ಮೇ ಬಿ ಆ ವ್ಯಕ್ತಿ ನಮ್ಮ ಒಳಗಡೆನೇನೂ ಇರ್ಬೋದು, ಆ ಮೂರನೇ ವ್ಯಕ್ತಿ. ಯಾಕಂದರೆ ಒಬ್ಬೊಬ್ಬರಿಗೆ ಎರಡೆರಡು ಶೇಡ್ಸ್ ಇರುತ್ತೆ. ಒಬ್ಬರು ಒಂದನ್ನ ಒಂದು ವಿಚಾರನ ಮುಂದೆ ಒಂಥರ ಮಾತಾಡ್ತಾರೆ, ಹಿಂದೆ ಒಂಥರ ಮಾತಾಡ್ತಾರೆ. ಆ ವ್ಯಕ್ತಿಗೆ ಎರಡೆರಡು ವ್ಯಕ್ತಿತ್ವಗಳೂ ಇರುತ್ತೆ. So this is quite common.
ಈ ಸೋಷಿಯಲ್ ಮೀಡಿಯಾದಕ್ಕೆ ಒಂದು ಪರ್ಟಿಕ್ಯುಲರ್ ಇಂಥದ್ದೇ ಕಾನೂನು ಬರಬೇಕು ಅನ್ನೋದೊಂದು ಮಾತು ಕೇಳಿ ಬರ್ತಾ ಇದೆ. ಇದ್ರ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಹ್ಞೂ ಖಂಡಿತ ಬರಬೇಕು, ಹಂಡ್ರೆಡ್ ಪರ್ಸೆಂಟ್ ಬರಲೇಬೇಕು. ಯಾಕಂತ ಹೇಳಿದ್ರೆ ಅದು ಒಂದು ಲೂಪ್ ಹೋಲ್ ಥರ ಆಗ್ಬಿಟ್ಟಿದೆ ನಮ್ಮ ಸೊಸೈಟಿಲಿ ಇವಾಗ. ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ಡೆಫಿನೆಟ್ಲಿ ಅದಕ್ಕೆ ಸ್ಟ್ಯಾಂಡ್ ತೊಗೊಳ್ಳೇಬೇಕು. ಇವಾಗ ಹೇಗೆ ಟಿಕ್ಟಾಕ್ನ ಬ್ಯಾನ್ ಮಾಡಿಬಿಟ್ರು, ಅದು ನಮ್ಮ ಸಮಾಜಕ್ಕೆ ಒಂದು ಮಾರಕ ಅಂತ ಗೊತ್ತಾಯಿತು. ಟಿಕ್ಟಾಕ್ನ ಬ್ಯಾನ್ ಮಾಡಿದ್ರು, ಚೈನೀಸ್ ಆ್ಯಪ್ ಅಂತ ಹೇಳ್ಬಿಟ್ಟು ಅದನ್ನು ಬ್ಯಾನ್ ಮಾಡಿದ್ರು. ಇವಾಗ ಇನ್ಸ್ಟಾಗ್ರಾಮ್ ಇವಾಗ ಇನ್ಸ್ಟಾಗ್ರಾಮಲ್ಲಿ ಬಾಯಿಗೆ ಬಂದಂಗೆ ಮೆಸೇಜ್ಗಳು ಮಾಡ್ತಾರೆ, ಬಾಯಿಗೆ ಬಂದಂಗೆಲ್ಲ ಕಮೆಂಟ್ಗಳು ಮಾಡ್ತಾರೆ, ಅಬ್ಯೂಸಿವ್ ಕಮೆಂಟ್ ಮಾಡ್ತಾರೆ. That's very bad. Freedom of speech ಅಲ್ಲ ಅದು. ಫ್ರೀಡಮ್ ಆಫ್ ಸ್ಪೀಚ್ ಅಂದರೆ ಅದಕ್ಕೆ ಅರ್ಥ ಇವರು ಬಾಯಿಗೆ ಬಂದಂಗೆ ಅಶ್ಲೀಲವಾಗಿ ಮೆಸೇಜ್ಗಳು ಮಾಡೋದಲ್ಲ. ಸೊ ಅದಕ್ಕೆ ಕಡಿವಾಣ ಹಾಕಲೇಬೇಕು. ಇದನ್ನು ತುಂಬ ಸೀರಿಯಸ್ ಆಗಿ ತೊಗೊಬೇಕು. ಅದಕ್ಕೆ ನಾವು ತುಂಬ ಡಿಸ್ಕಸ್ ಮಾಡಿದ್ದೆ ನಾನು ಇನ್ನೊಂದಷ್ಟು ಜನ ನನ್ನ ಇವೇ ಸೆಲೆಬ್ರಿಟಿ ಫ್ರೆಂಡ್ಸ್ಗಳ ಜೊತೆ. ಇವಾಗ ಒಬ್ಬ ಇನ್ಸ್ಟಾಗ್ರಾಮ್ I D open ಮಾಡಬೇಕು ಅಂತ ಹೇಳಿದ್ರೆ ವಿತ್ is Aadhaar card ಇದ್ದರೆ ಮಾತ್ರ ಅವ್ನು ಇನ್ಸ್ಟಾಗ್ರಾಮ್ I D open ಮಾಡ್ಬೋದು ಅನ್ನೋ ರೂಲ್ಸ್ ತಂದುಬಿಟ್ರೆ ಎಲ್ಲ ಸಾಲ್ವ್ ಆಗಿಬಿಡುತ್ತೆ.
ಸೊ ನಾನು ಈ ಮಾತು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ನಾಲ್ಕು ವರ್ಷ ಒಳ್ಳೆ ಸಂಸಾರ ಮಾಡಿದ್ರಿ, ಇವತ್ತು ಫ್ರೆಂಡ್ಸ್ ಆಗಿ ಕೂಡ ಕಂಟಿನ್ಯೂ ಆಗ್ತೀರಾ ಮುಂದಿನ ದಿವಸಗಳಲ್ಲಿ?
ಫ್ರೆಂಡ್ಶಿಪ್ ಅನ್ನೋದು ಆ ಥರ ಎಲ್ಲ ಪ್ರೊಫೆಷನಲಿ we are friends ಅಷ್ಟೇ, not friend friends.
Okay, but ನಿಮಗೆ ಯಾವತ್ತಾದ್ರೂ ಅನಿಸಿದ್ಯಾ ಚೆನ್ನಾಗಿರ್ಬೇಕಾದ್ರೆ ನಾನು ಈ ಥರ ಒಂದು ತಪ್ಪು ಮಾಡಿದ್ದೀನಿ ಅಥವಾ ಅವರೂ ಒಂದು ತಪ್ಪು ಮಾಡಿದ್ದಾರೆ ಅನ್ನೋದು ನಿಮಗೆ ಇವತ್ತೇನಾದರೂ ಕಾಡ್ತಾ ಇದೆಯಾ?
ಇಲ್ಲ,
ಯಾವ ಆ ಥರದ್ದು ಯಾವುದೇ ಇಲ್ಲ.
ಯಾವುದೆಲ್ಲ ತಪ್ಪು ಸಿ ಅದೇನು ತಪ್ಪಂತ ಏನಿಲ್ಲ, ಅದು ಅವ್ರವ್ರ ಲೈಫಲ್ಲಿ ಕೆಲವೊಂದು ಸಿಚುವೇಶನ್ಗಳು ಹಂಗೆ ಬಂದಿರುತ್ತೆ, ಅವಾಗ ಆ ಥರ ನಡ್ಕೊಂಡಿರ್ಬೋದೇನೋ ಪ್ರಾಬಬ್ಲಿ. ಸೊ ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೇ ಮನುಜ ಕಣೋ ಅಷ್ಟೆ.
chandan shetty ಮುಂದೆ ಕೌಟುಂಬಿಕ ನಿರ್ಧಾರಗಳೇನು ಅಂತ ಹೇಳಿ?
ಕೌಟುಂಬಿಕ ನಿರ್ಧಾರ ಇವಾಗ ಸದ್ಯದ ಮಟ್ಟಿಗೆ ನನಗೆ ಯಾವುದೇ ರೀತಿಯಾದಂಥ ಆಲೋಚನೆಗಳಿಲ್ಲ. ಆ್ಯಂಡ್ ಮೋರ್ ಓವರ್ ನಾನು ತುಂಬ ಆ ಝೋನಿಂದ ಹೊರಗಡೆ ಬಂದಿದ್ದೀನಿ. ಆ್ಯಂಡ್ ಅದರಿಂದ ನಾನು ಇನ್ನೂ ತಿಳಿ ಆಗಬೇಕು ಮನಸ್ಸು ಅಂತ ಹೇಳಿದ್ರೆ it will take lot of time. She has also very bright future. ಅವರು ಒಳ್ಳೆ ಆರ್ಟಿಸ್ಟು, ಚೆನ್ನಾಗಿ ಜೀವನನ ಕಟ್ಕೊಂಡಿದ್ದಾರೆ ಇಷ್ಟು ವರ್ಷ. ಆಕೆಯನ್ನು ಶೋಗಳು, ಟಿ ವಿ ಶೋಗಳನ್ನ ಮಾಡಿಕೊಂಡು ಇವತ್ತು ಅವರು ಒಂದು ಸ್ಥಾನಮಾನಕ್ಕೆ ಬಂದಿದ್ದಾರೆ. I don't want to damage anybody's ಇದನ್ನು ಏನೋ ಅವ್ರ ಪರ್ಸ್ನಲ್ ಲೈಫ್ನ ನಾನು ಯಾವತ್ತೂ ಹರ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ.
ಓಕೆ ಸರ್, ನಾರ್ಮಲ್ ಆಗಿ ಗಂಡ ಹೆಂಡತಿಯ ಸಂಬಂಧ ಹಳಸಿ ಹೋಗೋಕ್ಕೆ ಮುಂಚೆ ಎಲ್ಲ ಮೂರನೇ ವ್ಯಕ್ತಿ ಕಾರಣ ಆಗ್ತಾ ಇದ್ರು ಅಂತೇಳಿ, ಅದು ಇವತ್ತಿಗೂ ಕೆಲವೊಂದು ಸಂದರ್ಭಗಳಲ್ಲಿ ಆಗತ್ತೆ. ಅದನ್ನು ಬಿಟ್ಟು
ಹೌದು, ಅದೇ ಕಾರಣನೇ, ಮೂರನೇ ವ್ಯಕ್ತಿನೇ ಕಾರಣನೇ ಆಗ ಆಗೋದು. ಫ್ಯಾಮಿಲಿ ಒಂದು ಒಡೆದೋಗುತ್ತೆ ಅಂದರೆ ಮೂರನೇ ವ್ಯಕ್ತಿನೇ ಕಾರಣ ಆಗ್ತಾರೆ. ಸೊ ಆ ವ್ಯಕ್ತಿ ಯಾರು ಏನು ಅಂತ ನಮಗೂ ಯಾರಿಗೂ ಗೊತ್ತಿರೋದಿಲ್ಲ. ಮೇ ಬಿ ಆ ವ್ಯಕ್ತಿ ನಮ್ಮ ಒಳಗಡೆನೇನೂ ಇರ್ಬೋದು, ಆ ಮೂರನೇ ವ್ಯಕ್ತಿ. ಯಾಕಂದರೆ ಒಬ್ಬೊಬ್ಬರಿಗೆ ಎರಡೆರಡು ಶೇಡ್ಸ್ ಇರುತ್ತೆ. ಒಬ್ಬರು ಒಂದನ್ನ ಒಂದು ವಿಚಾರನ ಮುಂದೆ ಒಂಥರ ಮಾತಾಡ್ತಾರೆ, ಹಿಂದೆ ಒಂಥರ ಮಾತಾಡ್ತಾರೆ. ಆ ವ್ಯಕ್ತಿಗೆ ಎರಡೆರಡು ವ್ಯಕ್ತಿತ್ವಗಳೂ ಇರುತ್ತೆ. So this is quite common.
ಈ ಸೋಷಿಯಲ್ ಮೀಡಿಯಾದಕ್ಕೆ ಒಂದು ಪರ್ಟಿಕ್ಯುಲರ್ ಇಂಥದ್ದೇ ಕಾನೂನು ಬರಬೇಕು ಅನ್ನೋದೊಂದು ಮಾತು ಕೇಳಿ ಬರ್ತಾ ಇದೆ. ಇದ್ರ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಹ್ಞೂ ಖಂಡಿತ ಬರಬೇಕು, ಹಂಡ್ರೆಡ್ ಪರ್ಸೆಂಟ್ ಬರಲೇಬೇಕು. ಯಾಕಂತ ಹೇಳಿದ್ರೆ ಅದು ಒಂದು ಲೂಪ್ ಹೋಲ್ ಥರ ಆಗ್ಬಿಟ್ಟಿದೆ ನಮ್ಮ ಸೊಸೈಟಿಲಿ ಇವಾಗ. ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ಡೆಫಿನೆಟ್ಲಿ ಅದಕ್ಕೆ ಸ್ಟ್ಯಾಂಡ್ ತೊಗೊಳ್ಳೇಬೇಕು. ಇವಾಗ ಹೇಗೆ ಟಿಕ್ಟಾಕ್ನ ಬ್ಯಾನ್ ಮಾಡಿಬಿಟ್ರು, ಅದು ನಮ್ಮ ಸಮಾಜಕ್ಕೆ ಒಂದು ಮಾರಕ ಅಂತ ಗೊತ್ತಾಯಿತು. ಟಿಕ್ಟಾಕ್ನ ಬ್ಯಾನ್ ಮಾಡಿದ್ರು, ಚೈನೀಸ್ ಆ್ಯಪ್ ಅಂತ ಹೇಳ್ಬಿಟ್ಟು ಅದನ್ನು ಬ್ಯಾನ್ ಮಾಡಿದ್ರು. ಇವಾಗ ಇನ್ಸ್ಟಾಗ್ರಾಮ್ ಇವಾಗ ಇನ್ಸ್ಟಾಗ್ರಾಮಲ್ಲಿ ಬಾಯಿಗೆ ಬಂದಂಗೆ ಮೆಸೇಜ್ಗಳು ಮಾಡ್ತಾರೆ, ಬಾಯಿಗೆ ಬಂದಂಗೆಲ್ಲ ಕಮೆಂಟ್ಗಳು ಮಾಡ್ತಾರೆ, ಅಬ್ಯೂಸಿವ್ ಕಮೆಂಟ್ ಮಾಡ್ತಾರೆ. That's very bad. Freedom of speech ಅಲ್ಲ ಅದು. ಫ್ರೀಡಮ್ ಆಫ್ ಸ್ಪೀಚ್ ಅಂದರೆ ಅದಕ್ಕೆ ಅರ್ಥ ಇವರು ಬಾಯಿಗೆ ಬಂದಂಗೆ ಅಶ್ಲೀಲವಾಗಿ ಮೆಸೇಜ್ಗಳು ಮಾಡೋದಲ್ಲ. ಸೊ ಅದಕ್ಕೆ ಕಡಿವಾಣ ಹಾಕಲೇಬೇಕು. ಇದನ್ನು ತುಂಬ ಸೀರಿಯಸ್ ಆಗಿ ತೊಗೊಬೇಕು. ಅದಕ್ಕೆ ನಾವು ತುಂಬ ಡಿಸ್ಕಸ್ ಮಾಡಿದ್ದೆ ನಾನು ಇನ್ನೊಂದಷ್ಟು ಜನ ನನ್ನ ಇದೇ ಸೆಲೆಬ್ರಿಟಿ ಫ್ರೆಂಡ್ಸ್ಗಳ ಜೊತೆ. ಇವಾಗ ಒಬ್ಬ ಇನ್ಸ್ಟಾಗ್ರಾಮ್ I D open ಮಾಡಬೇಕು ಅಂತ ಹೇಳಿದ್ರೆ ವಿತ್ is Aadhaar card ಇದ್ದರೆ ಮಾತ್ರ ಅವ್ನು ಇನ್ಸ್ಟಾಗ್ರಾಮ್ I D open ಮಾಡ್ಬೋದು ಅನ್ನೋ ರೂಲ್ಸ್ ತಂದುಬಿಟ್ರೆ ಎಲ್ಲ ಸಾಲ್ವ್ ಆಗಿಬಿಡುತ್ತೆ.
ಸೊ ನಾನು ಈ ಮಾತು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ನಾಲ್ಕು ವರ್ಷ ಒಳ್ಳೆ ಸಂಸಾರ ಮಾಡಿದ್ರಿ, ಇವತ್ತು ಫ್ರೆಂಡ್ಸ್ ಆಗಿ ಕೂಡ ಕಂಟಿನ್ಯೂ ಆಗ್ತೀರಾ ಮುಂದಿನ ದಿವಸಗಳಲ್ಲಿ?
ಫ್ರೆಂಡ್ಶಿಪ್ ಅನ್ನೋದು ಆ ಥರ ಎಲ್ಲ ಪ್ರೊಫೆಷನಲಿ we are friends ಅಷ್ಟೇ, not friend friends.
Okay, but ನಿಮಗೆ ಯಾವತ್ತಾದ್ರೂ ಅನಿಸಿದ್ಯಾ ಚೆನ್ನಾಗಿರ್ಬೇಕಾದ್ರೆ ನಾನು ಈ ಥರ ಒಂದು ತಪ್ಪು ಮಾಡಿದ್ದೀನಿ ಅಥವಾ ಅವರೂ ಒಂದು ತಪ್ಪು ಮಾಡಿದ್ದಾರೆ ಅನ್ನೋದು ನಿಮಗೆ ಇವತ್ತೇನಾದರೂ ಕಾಡ್ತಾ ಇದೆಯಾ?
ಇಲ್ಲ,
ಯಾವ ಆ ಥರದ್ದು ಯಾವುದೇ ಇಲ್ಲ.
ಯಾವುದೆಲ್ಲ ತಪ್ಪು ಸಿ ಅದೇನು ತಪ್ಪಂತ ಏನಿಲ್ಲ, ಅದು ಅವ್ರವ್ರ ಲೈಫಲ್ಲಿ ಕೆಲವೊಂದು ಸಿಚುವೇಶನ್ಗಳು ಹಂಗೆ ಬಂದಿರುತ್ತೆ, ಅವಾಗ ಆ ಥರ ನಡ್ಕೊಂಡಿರ್ಬೋದೇನೋ ಪ್ರಾಬಬ್ಲಿ. ಸೊ ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೇ ಮನುಜ ಕಣೋ ಅಷ್ಟೆ.
chandan shetty ಮುಂದೆ ಕೌಟುಂಬಿಕ ನಿರ್ಧಾರಗಳೇನು ಅಂತ ಹೇಳಿ?
ಕೌಟುಂಬಿಕ ನಿರ್ಧಾರ ಇವಾಗ ಸದ್ಯದ ಮಟ್ಟಿಗೆ ನನಗೆ ಯಾವುದೇ ರೀತಿಯಾದಂಥ ಆಲೋಚನೆಗಳಿಲ್ಲ. ಆ್ಯಂಡ್ ಮೋರ್ ಓವರ್ ನಾನು ತುಂಬ ಆ ಝೋನಿಂದ ಹೊರಗಡೆ ಬಂದಿದ್ದೀನಿ. ಆ್ಯಂಡ್ ಅದರಿಂದ ನಾನು ಇನ್ನೂ ತಿಳಿ ಆಗಬೇಕು ಮನಸ್ಸು ಅಂತ ಹೇಳಿದ್ರೆ it will take lot of time.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.